ಒಮ್ಮೆ ಒಂದಾನೊಂದು ಕಾಡಿನಲ್ಲಿ ಚಂದ್ರವ ಅನ್ನೋ ಹೆಸರಿನ ಒಂದು ನರಿ ವಾಸವಾಗಿತ್ತು. ಒಂದು ದಿನ ಆ ನರಿಗೆ ತುಂಬಾ ಹಸುವಾಗಿತ್ತು ಮತ್ತೆ ತಿನ್ನೋದಕ್ಕೆ ಏನು ಕಾಡಲ್ಲಿ ಸಿಗ್ತಾ ಇರಲಿಲ್ಲ. ಅದಕ್ಕೆ ದಾರಿ ತಪ್ಪಿ ಆಹಾರ ಹುಡುಕೊಂಡು ಕಾಡಿನ ಪಕ್ಕದಲ್ಲೇ ಇದ್ದ ಒಂದು ಹಳ್ಳಿಗೆ ಆ ನರಿ ನುಗ್ಬಿಡ್ತು. ಆ ಊರಿನಲ್ಲೋ ಸಿಕ್ಕಾಪಟ್ಟೆ ನಾಯಿಗಳು. ಅವು ಈ ಚಂದ್ರವ ನರಿನ ನೋಡಿದಾಗ ಗುಂಪು ಕಟ್ಕೊಂಡು ಬೊಗಳ್ತಾ ಕಚ್ಚಿ ಆಕ್ರಮಣ ಮಾಡಕ್ಕೆ ಮುಂದೆ ಬಂದ್ವು. ತನ್ನ ಜೀವ ಉಳಿಸ್ಕೊಳ್ಳಕ್ಕೆ ನರಿ ಓಡೋದಕ್ಕೆ ಪ್ರಾರಂಭಿಸ್ತು. ಆದ್ರೆ ನಾಯಿಗಳು ಅದನ್ನ ಅಟ್ಟಿಸ್ಕೊಂಡು ಹಿಂದೆನೆ ಬಂದ್ವು. ನಾಯಿಗಳಿಂದ ತಪ್ಪಿಸ್ಕೊಳ್ಳಕ್ಕೆ ಆ ನರಿ ಒಬ್ಬ ಧೋಬಿ ಮನೆ ಒಳಗೆ ನುಗ್ಬಿಡ್ತು. ಆ ಧೋಬಿ ಮನೆಯಲ್ಲಿ ಒಂದು ದೊಡ್ಡ ಹಂಡೆ ಒಳಗೆ ನೀಲಿ ಬಣ್ಣದ ನೀರಿತ್ತು. ಗೊತ್ತಾಗದೆ ಆ ನರಿ ಆ ಹಂಡೆ ಒಳಗೆ ಹಾರ್ಬಿಡ್ತು. ಹಂಡೆಯಿಂದ ಹೊರಗೆ ಬಂದಾಗ ನರಿ ನೀಲಿಯಾಗಿ ಕಾಣಿಸ್ತಾ ಇತ್ತು ಮತ್ತು ಮೊದಲಿನ ತರ ಇರಲೇ ಇಲ್ಲ. ನಾಯಿಗಳಿಗೆ ಈ ನೀಲಿ ನರಿನ ಗುರುತಿಸಕ್ಕೆ ಆಗ್ಲಿಲ್ಲ. ಓಹೋ, ಇದ್ಯಾವುದೋ ಭಯಂಕರ ನೀಲಿ ಬಣ್ಣದ ಪ್ರಾಣಿ ಅಂತ ಭಯಭೀತರಾಗಿ ಆ ನಾಯಿಗಳೆಲ್ಲ ದಿಕ್ಕಾಪಾಲಾಗಿ ಓಡ್ ಹೋದ್ವು. ಅದ್ಯಾಕಪ್ಪ ಆ ನಾಯಿಗಳು ಆ ರೀತಿ ಹೆದರು ಓಡ್ ಹೋದ್ವು ಅಂತ ಅರ್ಥ ಆಗದೆ ಚಂದ್ರವ ನರಿ ಅಬ್ಬಾ ಬಚಾವಾದೆ, ನಾಯಿಗಳಿಗೆ ಆಹಾರ ಆಗ್ಲಿಲ್ಲ ಅನ್ಕೊಂಡು ತನಿಗೆ ಆಹಾರ ಸಿಗದೆ ಇರೋ ವಿಚಾರಕ್ಕೆ ನಿರಾಶನಾಗಿ ಮರಳಿ ಕಾಡಿನ ಕಡೆ ಹೋಯ್ತು. ಆದ್ರೆ ಆ ನರಿ ಮೇಲಿನ ನೀಲಿ ಬಣ್ಣ ಹಾಗೆ ಉಳಿದಿತ್ತು. ಕಾಡಿನಲ್ಲಿ ಇತರ ಪ್ರಾಣಿಗಳು ಈ ನೀಲಿ ಬಣ್ಣದ ನರಿ ಕಾಡೊಳಗಡೆ ಬರ್ತಾ ಇರೋದ್ ನೋಡಿದಾಗ ಭಯದಿಂದ ಓಡ್ ಹೋದ್ವು. ಅವು ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ವು. ಓಹೋ ನೋಡ್ರೋ, ಇದು ಯಾರಿಗೂ ಪರಿಚಿತವಾದ ಪ್ರಾಣಿ ಅಲ್ಲ. ಈ ನೀಲಿ ಬಣ್ಣದ ಪ್ರಾಣಿ ಇದಕ್ಕೆಷ್ಟು ಶಕ್ತಿ ಇದೆ ಅಂತ ನಮಗ್ ಗೊತ್ತೇ ಇಲ್ಲ. ಈ ಪ್ರಾಣಿ ಮುಂದೆ ನಿಲ್ಲೋದು ಅಪಾಯ ಕಂಡ್ರೋ, ಬನ್ರೋ ಓಡೋಗೋಣ ಅನ್ಕೊಂಡು ಈ ನರಿ ಎಲ್ ಕಾಣ್ತಾ ಇತ್ತೋ ಅದ್ರ ಮುಂದೆ ಇದ್ದ ಪ್ರಾಣಿಗಳೆಲ್ಲ ಓಡ್ ಹೋಗ್ತಾ ಇದ್ವು. ಈ ರೀತಿ ತನ್ನನ್ನು ನೋಡಿ ಪ್ರಾಣಿಗಳೆಲ್ಲ ಓಡ್ ಹೋಗ್ತಾ ಇರೋದು ಕಂಡ ಮೇಲೆ ನರಿಗೆ ಪರಿಸ್ಥಿತಿ ಅರ್ಥ ಆಯ್ತು. ಅದು ಆ ಹೆದರಿದ ಪ್ರಾಣಿಗಳನ್ನೆಲ್ಲ ನಿಲ್ಲಿಸಿ, ಎಲ್ಲವೋ ಪ್ರಾಣಿಗಳೇ, ಯಾಕೆ ಓಡ್ತಾ ಇದ್ದೀರಿ, ಭಯ ಪಡಬೇಡಿ. ಬ್ರಹ್ಮದೇವರು ಸೃಷ್ಟಿಯ ಕರ್ತೃ, ನನ್ನನ್ನು ಸ್ವತಃ ತಾನೇ ರಚಿಸಿದ್ದಾರೆ. ಅವರು ನನಗೆ ಈ ಕಾಡಿನಲ್ಲಿ ಪ್ರಾಣಿಗಳಿಗೆ ಯೋಗ್ಯವಾದ ರಾಜನೇ ಇಲ್ಲ, ನೀನು ಹೋಗು, ಅವರಿಗೆ ರಕ್ಷಣೆ ಕೊಡು ಅಂತ ಹೇಳಿ ಕಳಿಸಿದ್ದಾರೆ ಅಂತ ಕೊಚ್ಕೊಂತು. ಈ ಚಂದ್ರವ ನೀಲಿ ನರಿ ತನ್ನ ಮಾತನ್ನ ಮುಂದುವರಿಸ್ತು. ಬ್ರಹ್ಮದೇವರು ಹಾಗೆ ಹೇಳಿದ್ದಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನೀವೆಲ್ಲ ನನ್ನ ರಾಜ್ಯದಲ್ಲಿ ಶಾಂತಿಯಿಂದ ಬಾಳಬಹುದು. ನಾನು ಸ್ವರ್ಗ, ಭೂಮಿ ಹಾಗೂ ಪಾತಾಳ ಈ ಮೂರೂ ಲೋಕಗಳ ರಾಜನಾಗಿ ನೇಮಕಗೊಂಡಿದ್ದೇನೆ ಅಂತ ಹೇಳ್ತು. ಬಾಕಿ ಎಲ್ಲ ಪ್ರಾಣಿಗಳು ಆ ನೀಲಿ ನರಿನ ರಾಜನನ್ನಾಗಿ ಒಪ್ಕೊಂಡ್ವು. ತಮ್ಮ ರಾಜನನ್ನು ಸುತ್ತುವರೆದು, ಮಹಾಸ್ವಾಮಿ, ನಿಮ್ಮ ಆದೇಶಗಳನ್ನು ಕಾಯ್ತಾ ಇದ್ದೀವಿ, ನಿಮ್ಮಿಚ್ಛೆ ಏನು ಅಂತ ನಮಗೆ ತಿಳಿಸಿ ಅಂತ ಹೇಳಿದ್ವು. ನೀಲಿ ನರಿ ಪ್ರತಿ ಪ್ರಾಣಿಗೆ ವಿಭಿನ್ನ ಕಾರ್ಯಗಳನ್ನು ವಹಿಸ್ತು. ಬಹುಪಾಲು ಕಾರ್ಯಗಳು ತನ್ನ ಸೇವೆಗಾಗೇನೆ ಇಟ್ಕೊಂತು. ಆದರೆ ಅದು ಇತರ ನರಿಗಳಿಂದ ದೂರ ಇರಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಯಾಕೆ ಅಂದ್ರೆ ಆ ಬೇರೆ ನರಿಗಳು ತನ್ನನ್ನೇನಾರು ಗುರುತಿಸ್ಬಿಟ್ರೆ ಅನ್ನೋ ಭಯ ಇತ್ತು. ಹೀಗೇನೆ ಒಂದಿನ ಈ ಕಾಡಲ್ಲಿ ಬೇರೆ ನರಿಗಳಿದ್ರೆ ತನಗೆ ಅಪಾಯ ಕಾದಿದ್ದೆ ಅಂತ ಅಂದ್ಕೊಂಡು ತನ್ನ ಬಂಧು ಬಳಗದ ನರಿಗಳನ್ನೆಲ್ಲ ಓಡಿಸಿ ಅಂತ ಹೇಳಿ ಆನೆಗಳಿಗೆ ತಾಕೀತು ಮಾಡ್ತು. ಹಾಗಾಗಿ ಆನೆಗಳು ಆ ನರಿಗಳನ್ನೆಲ್ಲ ಕಾಡಿನಿಂದ ಹೊರಗೆ ಅಟ್ಬಿಟ್ರು. ಇಂಥ ಸ್ಥಿತಿಯಲ್ಲಿ ಸಣ್ಣ ಪ್ರಾಣಿಗಳು ನೀಲಿ ನರಿ ಸೇವೆ ಮಾಡ್ಕೊಂಡಿದ್ರೆ ಸಿಂಹ ಮತ್ತು ಹುಲಿಗಳು ಬೇಟೆಯಾಡಿ ತಾವು ಹೊಡೆದ ಆಹಾರನ್ನ ಈ ನೀಲಿ ನರಿ ಮುಂದೆ ತಂದು ಪ್ರತಿದಿನ ಇಡ್ತಾ ಇದ್ವು. ನಂತರ ನರಿ ತನ್ನ ಮುಂದೆ ಇಟ್ಟಿದ್ದ ಆಹಾರನ ಕೆಲವರೊಂದಿಗೆ ಹಂಚಿಕೊಂಡು ತಾನೂ ಸಹ ಸೇವಿಸ್ತಾ ಇತ್ತು. ಈ ರೀತಿ ತನ್ನ ರಾಜ್ಯದಲ್ಲಿ ರಾಜ ಜವಾಬ್ದಾರಿಗಳನ್ನ ನಿರ್ವಹಿಸ್ತಾ ಇತ್ತು. ಹೀಗೆ ಎಷ್ಟೋ ದಿನಗಳು ಕಳೆದ್ವು. ಕಾಡಿನ ಪ್ರಾಣಿಗಳ ಮಧ್ಯೆ ಒಂದು ರೀತಿ ಶಾಂತಿನೇ ಇತ್ತು ಅಂತ ಹೇಳ್ಬಹುದು. ಹಾಗಿರುವಾಗ ಒಂದಿವಸ ಸಂಜೆ ಆ ಚಂದ್ರವ ನೀಲಿ ನರಿಗೆ ದೂರದಲ್ಲಿ ಇತರ ನರಿಗಳು ಊಳಿಡುವ ಶಬ್ದ ಕೇಳಿಸ್ತು. ತನ್ನ ನೈಸರ್ಗಿಕ ಸ್ವಭಾವ ತಡೆಯಲಾರದೆ ಆ ನೀಲಿ ನರಿ ಕಣ್ಗಳಲ್ಲಿ ಸಂತೋಷದಿಂದ ಆನಂದ ಬಾಷ್ಪ ಹರಿಯೋದಕ್ಕೆ ಶುರು ಆಯ್ತು. ತಕ್ಷಣ ಅದು ಎದ್ದು ಕುಳಿತು ಇತರ ನರಿಗಳಂತೆ ಊಳಿಡೋದಕ್ಕೆ ಪ್ರಾರಂಭಿಸ್ಬಿಡ್ತು. ಅದನ್ ಕೇಳಿ ಸಿಂಹ, ಹುಲಿ ಮತ್ತು ಇತರ ಪ್ರಾಣಿಗಳು ತಕ್ಷಣ, ಓಹೋ, ಇದು ನಿಜವಾಗ್ಲೂ ನರಿ ಅಷ್ಟೇ, ಈ ನರಿ ನೀಲಿ ಬಣ್ಣ ಬಳ್ಕೊಂಬಂದು ನಮಗೆಲ್ಲ ಮೋಸ ಮಾಡಿದೆ ಅಂತ ಅರ್ಥ ಮಾಡ್ಕೊಂಡ್ವು. ಆ ಪ್ರಾಣಿಗಳಿಗೆಲ್ಲ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಈ ನರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕು ಅಂತ ಮಾತಾಡ್ಕೊಂತ ಇದ್ವು. ಆ ಮಾತುಗಳನ್ನು ಕೇಳಿಸ್ಕೊಂಡ್ ನರಿ ತಪ್ಪಿಸ್ಕೊಂಡು ಓಡೋಗೋಕೆ ಪ್ರಯತ್ನ ಪಡ್ತು. ಆದ್ರೆ ಎಲ್ಲಾ ಪ್ರಾಣಿಗಳು ಅದನ್ನ ಸುತ್ತುವರೆದು ಹಿಡಿದು ಚೆನ್ನಾಗಿ ಥಳಿಸಿದ್ವು. ಮಕ್ಕಳೇ, ತನ್ನ ಬಂಧು ಬಳಗದವರನ್ನೇ ದೂರ ಮಾಡ್ಕೊಂಡು ಬೇರೆ ನರಿಗಳನ್ನೆಲ್ಲ ಕಾಡಿಂದ ಹೊರಗಟ್ಟಿ ಡೋಂಗಿತನದಿಂದ ಜೀವನ ನಡೆಸ್ತಿದ್ದ ನರಿಗೆ ತಕ್ಕ ಶಾಸ್ತಿ ಆಯ್ತು. ಛದ್ಮವೇಷದಲ್ಲಿ ಬದುಕಿದ್ರೆ ಒಂದಲ್ಲ ಒಂದು ದಿವಸ ಸಿಕ್ಕಾಕೊಳ್ಬಹುದು. ಎಲ್ಲಕ್ಕೂ ಮಿಗಿಲಾಗಿ ನಾವು ನಮ್ಮ ಜನರನ್ನ ನಿಂದಿಸಬಾರದು, ನಮ್ಮ ಬಳಗದಿಂದ ದೂರವಾಗಬಾರದು.